ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಯು ಯು ಸಿ ಎಮ್ ಎಸ್ನಲ್ಲಿ ಅಟೆಂಡೆನ್ಸ್ ಮತ್ತು ಇಂಟರ್ನಲ್ ಮಾರ್ಕ್ಸ್ಗಳನ್ನು ಹೇಗೆ ಅಪ್ಲೋಡ್ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲು ಯು ಯು ಸಿ ಎಮ್ ಎಸ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. Next principal individual login I D ಅಥವಾ H O D I D through login ಆಗಿ. ಅಲ್ಲಿ ಡ್ಯಾಶ್ ಬೋರ್ಡಲ್ಲಿ ಅಕಾಡೆಮಿಕ್ಸ್ ಅಂತಿದೆ. ಅದರಲ್ಲಿ ಕೋರ್ಸ್ ಪ್ಲ್ಯಾನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next course plan page display ಆಗುತ್ತೆ. ಅಲ್ಲಿ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಿ ವ್ಯೂ ಕೋರ್ಸಸ್ ಮೇಲೆ ಕ್ಲಿಕ್ ಮಾಡಿ. Next list of courses display ಆಗುತ್ತೆ. ಪ್ರತಿ ಕೋರ್ಸ್ನ ಆ್ಯಕ್ಷನ್ ಕಾಲಮ್ನಲ್ಲಿ ಅಲ್ಲಿ ಅಸೆಸ್ಮೆಂಟ್, ಮಾರ್ಕ್ಸ್, ಅಟೆಂಡೆನ್ಸ್ ಅನ್ನೋದಿದೆ. ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಟೆಂಡೆನ್ಸ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಒಂದು ವೇಳೆ ಅದು ಮೇನ್ ಪೇಪರ್ ಆಗಿದ್ದರೆ ಅಥವಾ ಜನರಲ್ ಪೇಪರ್ ಆಗಿದ್ದರೆ number of classes conducted sixty ಅಂತ ಕನ್ಸಿಡರ್ ಮಾಡಿ. ನಂಬರ್ ಆಫ್ ಕ್ಲಾಸಸ್ ಅಟೆಂಡೆಡ್ ಇದ್ದಲ್ಲಿ ಆ ಸ್ಟೂಡೆಂಟ್ ಎಷ್ಟು ಕ್ಲಾಸಸ್ಸನ್ನು ಅಟೆಂಡ್ ಮಾಡಿದ್ದಾನೆ ಅನ್ನೋದನ್ನು ನಾವು ಫಿಲ್ ಮಾಡ್ತಾ ಹೋಗಬೇಕಾಗತ್ತೆ. ಲಾಸ್ಟಿಗೆ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಪ್ರತಿಯೊಂದು ಕೋರ್ಸಿಗೆ ಸಂಬಂಧಪಟ್ಟಾಗೆ ನಾವು ಅಟೆಂಡೆನ್ಸನ್ನು ಫಿಲ್ ಮಾಡಬೇಕಾಗತ್ತೆ. ನಂತರ ಇದನ್ನು principal I D through login ಆಗೋದ್ರ ಮುಖಾಂತರ ಅಪ್ರೂವ್ ಮಾಡಬೇಕಾಗತ್ತೆ. Thank you.